ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ದೀಪಾ. ನಾನು ಆದರ್ಶ್ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯಲ್ಲಿ ರೆಟಿನಾ ಸರ್ಜನ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಿಮಗೆಲ್ಲ ತಿಳಿದಿರೋ ಹಾಗೆ ನವೆಂಬರ್ 14 ವಿಶ್ವ ಮಧುಮೇಹ ದಿನ ಅಂತ ಆಚರಿಸಲಾಗುತ್ತದೆ. ಇದಕ್ಕೆ WorldDiabetesDay ಅಂತ ಕೂಡ ಕರಿತೀವಿ. ಇದರ ಮೇನ್ ಉದ್ದೇಶ ಏನು ಅಂದರೆ ಡಯಾಬಿಟಿಸ್ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವುದು, ಅದರ ಬಗ್ಗೆ ಶಿಕ್ಷಣ ನೀಡುವುದು, ಅದನ್ನು ತಡೆಗಟ್ಟುವ ಅಂದರೆ ಬರದೇ ಹಾಗೆ ಏನೇನು ಸೂಚನೆಗಳು ನೀಡಬೇಕು ಅದನ್ನು ಕೂಡ ಈ ವರ್ಲ್ಡ್ ಡಯಾಬಿಟಿಕ್ ಡೇ ಅಂಗವಾಗಿ ವೈದ್ಯರು ನಿಮ್ಮನ್ನು ಸಂಪರ್ಕಿಸಿ ಮಾತಾಡ್ತಾರೆ. ಮತ್ತು ಎಲ್ಲರಿಗೂ ಡಯಾಬಿಟಿಸ್ ಅನ್ನೋ ಕಾಯಿಲೆ ಒಂದು ಸತಿ ಬಂದ ಮೇಲೆ ಅದು ಯೂಶ್ವಲಿ ನಾವು ಟ್ರೀಟ್ಮೆಂಟಲ್ಲೇ ನಿರ್ವಹಿಸ್ತಾ ಹೋಗಬೇಕು. ಹಾಗೆಯೇ ಡಯಾಬಿಟಿಸ್ ಬೇರೆ ಬೇರೆ ಅಂಗಗಳನ್ನು ಕೂಡ ಡ್ಯಾಮೇಜ್ ಮಾಡುತ್ತೆ. ಅದರಲ್ಲಿ ಒಂದು ಮುಖ್ಯವಾದ ಅಂಗ ಅಂದರೆ ಕಣ್ಣು. ಬಹಳಷ್ಟು ಜನಕ್ಕೆ ಕಣ್ಣು ಇನ್ವಾಲ್ವ್ ಆಗುತ್ತೆ ಡಯಾಬಿಟಿಸ್ ಅನ್ನೋದ್ರ ಬಗ್ಗೆನೇ ಅರಿವಿರಲ್ಲ. ಸೊ ಈ 2024 ಥೀಮ್ ಏನು ಅಂದರೆ "Breaking the barriers and bridging the gaps" ಅಂತ. ಅಂದರೆ ಡಯಾಬಿಟಿಸಿಂದ ಏನೇನು ತೊಂದರೆ ಆಗುತ್ತೆ, ಕಣ್ಣಿಗೆ ಹೇಗೆ ಎಫೆಕ್ಟ್ ಆಗುತ್ತೆ, ಬೇರೆ ಆರ್ಗನ್ಸಿಗೆ ಹೇಗೆ ಎಫೆಕ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಜನರಲ್ಲಿ ಮಾಹಿತಿ ತುಂಬುವಂಥದ್ದು. ಇದೇ ನವೆಂಬರ್ 17 ಬೆಳಗ್ಗೆ 9 ಗಂಟೆಯಿಂದ 3 ಗಂಟೆವರೆಗೆ ನಮ್ಮ ಆದರ್ಶ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆಯಲ್ಲಿ ಉಚಿತವಾಗಿ ಕಣ್ಣಿನ ತಪಾಸಣೆ ಮಾಡಲಾಗುತ್ತೆ. ಇದರಲ್ಲಿ ಮುಖ್ಯವಾಗಿ DiabeticRetinopathy ಜನರಲ್ಲಿ, ಸ್ಪೆಷಲಿ ಓನ್ಲಿ ಡಯಾಬಿಟಿಕ್ ಪೀಪಲಲ್ಲಿ ಬಂದಿದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತೀವಿ. ಇದರ ಸದುಪಯೋಗ ತಾವು ಪಡೆದುಕೊಳ್ಬೇಕೆಂದು ನಾನು ವಿನಂತಿಸ್ತೇನೆ. ಧನ್ಯವಾದಗಳು.